ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲೇ, ಅವಧೂತರಲ್ಲೇ, ಶರಣರಲ್ಲೇ, ಸಂತರಲ್ಲೇ, ಸತ್ಪುರುಷರಲ್ಲೇ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳುವಂತಹ ವಿಷಯ ಅಪ್ರತಿಮ ಶರಣ ಹೆಂಡದ ಮಾರಯ್ಯನವರು ಕಲ್ಯಾಣ ಪಟ್ಟಣದೊಳಗೆ ಇವರದೇ ಆದಂತಹ ಒಂದು ವಿಶೇಷ ಕಾಯಕವನ್ನು ಮಾಡಿ ಶಿವತತ್ವವನ್ನು ಅನುಭವಿಸಿ ಲಿಂಗ ಪೂಜೆಯಲ್ಲಿ ತಲ್ಲೀನನಾಗಿ ಸಚ್ಚಾರಿತ್ರವುಳ್ಳವರಾದಂತಹ ಹೆಂಡದ ಮಾರಯ್ಯನವರು ಯಾವ ರೀತಿ ತಮ್ಮ ಕಾಯಕ ಮಾಡ್ತಿದ್ರು ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಳೋಣ. ಈ ವಿಷಯವನ್ನು ವಚನ ಸಾಹಿತ್ಯದ ಪಿತಾಮಹ ಪಗು ಹಳಕಟ್ಟಿಯವರ ಸಮಗ್ರ ಸಾಹಿತ್ಯವನ್ನು ಏನು ಕಲೆ ಹಾಕಿದ್ದಾರೆ, ಸಂಪುಟ 10ರಲ್ಲಿ ಬರುವಂತಹ ಈ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ಶಿವಾನುಭವಿಗಳು ಅಂತಂದ್ರೆ ಸದಾಚಾರಿಗಳು, ಸತ್ಶೀಲರು, ವ್ಯಸನರಹಿತರೂ ಆಗಿ ತಮ್ಮಲ್ಲಿ ಲಿಂಗಕಳೆಯನ್ನು ಹೆಚ್ಚಿಸಲಿಕ್ಕೆ ಯಾವಾಗಲೂ ಅವರು ಪ್ರಯತ್ನಿಸ್ತಿರ್ತಾರೆ. ಅವರಲ್ಲಿ ಸದಾಚಾರ ನೆಲೆಗೊಳ್ಳದೆ ಹೋದರೆ ಈ ಪ್ರಯತ್ನಗಳೆಲ್ಲವೂ ಸಫಲ ಆಗುವುದಿಲ್ಲ. ಆದುದರಿಂದ ವಚನಕಾರರು ಸದಾಚಾರಕ್ಕೆ ಬಹಳ ಮಹತ್ವವನ್ನು ಕೊಟ್ಕೊಂತ ಬಂದಿದ್ರು. ಅವರು ತಮ್ಮ ವಚನಗಳಲ್ಲಿ ಸುರಪಾನ, ಜಾರತನ, ಅಸತ್ಯ, ಹಿಂಸಾದಿ ಕರ್ಮಗಳನ್ನು ಅತ್ಯಂತವಾಗಿ ಅವರು ನಿಷೇಧ ಮಾಡಿದ್ರು. ಈ ಪ್ರಕಾರ ಅವರು ಆಚರಿಸುತ್ತಾ ತಮ್ಮಲ್ಲಿ ತ್ರಿಲಿಂಗಗಳನ್ನು ಜಾಗೃತಗೊಳಿಸುತ್ತಾ ಲಿಂಗಾಂಗ ಸಾಮರಸ್ಯವನ್ನು ಹೊಂದುವುದೇ ಅವರ ಪ್ರಮುಖ ಧ್ಯೇಯವಾಗಿತ್ತು ನೋಡ್ರಿ. ಇಂತಹ ಶಿವಾನುಭವಿಗಳ ಸಾನ್ನಿಧ್ಯವು ಯಾವಾಗಲೂ ಬಹಳ ಪವಿತ್ರವಾದದ್ದು. ಅವರಿದ್ದ ಸ್ಥಾನ ಅವಿಮುಕ್ತ ಕ್ಷೇತ್ರ ವಾರಣಾಸಿ ಅಂಥೇಳಿ ವಚನಕಾರರು ಹೇಳ್ತಾರೆ. ಇಂತಹವರ ಸುತ್ತಲೂ ಲಿಂಗಕಳೆ ಯಾವಾಗಲೂ ಅದೇನಾಗ್ತಿರ್ತೈತಿ ಅಂತಂದ್ರೆ ಪಸರಿಸ್ತಾ ಇರ್ತೈತಿ. ಅವರ ನೆರೆಯಲ್ಲಿದ್ದವರಿಗೆ ಧಾರ್ಮಿಕ ಉಚ್ಚ ಭಾವನೆಗಳು ತಾವಾಗಿಯೇ ತಲೆದೋರ್ತಿರ್ತಾವ. ಆದ್ದರಿಂದ ಈ ಶಿವಾನುಭವಿಗಳ ಸಹವಾಸಕ್ಕೆ ವಚನಕಾರರು ಬಹಳ ಮಹತ್ವವನ್ನು ಕೊಟ್ಟಿದ್ರು. ಶಿವಾನುಭವಿಗಳು ಪ್ರಪಂಚದಲ್ಲಿದ್ದರೂ ಅವರು ಅದರಲ್ಲಿ ನೀರು ತಾವರೆಯಂತಿರುತ್ತಾರೆಂಬ ವಚನಗಳುಂಟು. ಅಂದರೆ ಪ್ರಪಂಚದ ಪರಿಣಾಮಗಳು ತಮ್ಮ ಮೇಲೆ ಆಗದಂತೆ ಅವರು ವರ್ತಿಸ್ತಾ ಇದ್ರು. ಯಾವ ಈ ಲೌಕಿಕ ಸಮಾಜದ ವರ್ತನೆಗಳು ಕೂಡ ಶಿವಾನುಗಳ ಮೇಲೆ, ಅನುಭವಿಗಳ ಮೇಲೆ ಯಾವುದೇ ರೀತಿಯ ಆ ಪರಿಣಾಮವನ್ನು ಉಂಟು ಮಾಡೋದಿಲ್ಲ ನೋಡ್ರಿ ಅವು. ಹೀಗಿದ್ದಾಗ ಇಷ್ಟೇ ಅಲ್ಲ, ಇಂತಹ ಶಿವಾನುಭವಿಗಳ ಸಾನ್ನಿಧ್ಯದ ಮೂಲಕ ಕೆಡಕರು ಕೂಡ ಸನ್ಮಾರ್ಗವನ್ನ ಹಿಡಿದದ್ದು ಸಾಕಷ್ಟು ಉದಾಹರಣೆಗಳದಾವ. ಶರಣರ ಸುತ್ತ ಈ ಶಿವ ಅನುಭವಗಳನ್ನ ಪಡ್ಕೊಂಡವ್ರ ಸುತ್ತ ಯಾರ ಬರಲಿ, ಅವರು ಒಳ್ಳೆಯವರು ಬರಲಿ, ಕೆಟ್ಟವರು ಬರಲಿ, ನೀಚರು ಬರಲಿ, ದುಷ್ಟರು ಬರಲಿ, ಅವರ ಸಹವಾಸಕ್ಕೆ ಬಂದು ಇವರೂ ಕೂಡ ಒಳ್ಳೆಯವರಾಗಿದ್ದು ಬಹಳಷ್ಟು ಉದಾಹರಣೆಗಳನ್ನ ನೋಡ್ತೀವಿ. ಹಿಂಗ ಹೆಂಡದ ಮಾರಯ್ಯನವರು ಏನಿದ್ರು, ಹೆಂಡದ ಮಾರಯ್ಯನವರ ಕಾಯಕ ಹೆಂಗಿತ್ತು ಅಂತಂದ್ರೆ ಅವರಿಗೆ ಏನು ಬೇಕಾಗಿರುತ್ತೆ ಅದನ್ನ ಕೊಟ್ಟು ಅವರ ಮನವನ್ನ ಪರಿವರ್ತನೆ ಮಾಡುವಂತಹ ಒಂದು ಕಾಯಕ. ಇದು ಹೆಂಗಂತ ನಿಮಗೆ ಮುಂದೆ ಗೊತ್ತಾಕೋತ ಹೋಗ್ತೈತಿ. ಈ ಹೆಂಡದ ಮಾರಯ್ಯನವರು ಕಲ್ಯಾಣ ಪಟ್ಟಣದಲ್ಲಿ ವಾಸ ಮಾಡ್ತಿದ್ರು. ಇವರು ಕೂಡ ಏನು 770 ಗಣಗಳು ಮತ್ತು 1,96,000 ಶರಣರಂತ ಏನು ಅದಾರ, ಅದರೊಳಗೆ ಹೆಂಡದ ಮಾರಯ್ಯನವರಿಗೂ ಕೂಡ ವಿಶೇಷವಾದಂತಹ ಒಂದು ಸ್ಥಾನ. ಎಂತಹ ಶಿವಾನುಭವಿಗಳು ಅಂತಂದ್ರೆ ಇವರು ಕೇವಲ ಶಿವಾನುಭವಿಯು ಮತ್ತು ಅತ್ಯಂತ ಸದಾಚಾರಿಗಳು. ಅವರಲ್ಲಿ ಯಾವ ವ್ಯಸನಗಳು ಕೂಡ ಇರಲಿಲ್ಲ. ಹೆಂಡದ ಮಾರಯ್ಯನವರು ನೋಡ್ರಿ, ಸ್ವತಃ ಹೆಂಡವನ್ನ ಮಾರಿರಬಹುದು, ಆದರೆ ಇವರಿಗೆ ಯಾವ ರೀತಿ ವ್ಯಸನಗಳು ಕೂಡ ಇರಲಿಲ್ಲ. ಹಂಗಾದ್ರೆ ಯಾಕೆ ಹೆಂಡವನ್ನ ಮಾರ್ಲಿಕ್ಕೆ ಹೋದ್ರು ಅಂಥೇಳಿ ನಿಮಗೊಂದು ಮನಸ್ಸಿನೊಳಗೆ ವಿಚಾರ ಬರ್ತದೆ. ತಾವು ಸದಾಚಾರಿಗಳಿದ್ರು ಕೂಡ ಯಾಕೆ ಹೆಂಡವನ್ನ ಮಾರ್ಲಿಕ್ಕೆ ಹೋದ್ರು? ಇದರ ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಆವಾಗೂ ನಡೀತಿತ್ತು, ಈಗಲೂ ಕೂಡ ಇಂಥ ವಿಚಾರಗಳು ನಡೀತಾವ. ಈ ಗ್ರಂಥದಲ್ಲಿ ಉಲ್ಲೇಖ ಇದ್ದದ ಪ್ರಕಾರ ನಾನು ಇಲ್ಲಿ ಮಾತಾಡ್ತಾ ಹೋಗ್ತೀನಿ. ಇಲ್ಲಿ ಈ ತನ್ನ ಭಕ್ತರು ಕೊಟ್ಟಂತಹ ಏನು ಹಣ ಇರ್ತಿತ್ತು, ಆ ಹಣದಿಂದ ಕಾಯಕವನ್ನ ಮಾಡುವಂತಹ ಈ ಹೆಂಡದ ಮಾರಯ್ಯನವರು ಮೊಟ್ಟ ಮೊದಲಿಗೆ ಹೆಂಡವನ್ನೇ ಮಾರ್ಲಿಕ್ಕೆ ಶುರು ಮಾಡಿಲ್ಲ ಇವರು. ಮೊದಲು ಇವರು ತಮ್ಮ ಕಾಯಕ ಮಾಡೋರು ಭಕ್ತರು ಅವ್ರು ಇವರು ಏನಪ್ಪಾ ಅಂತಂದ್ರೆ ಯಾರಾದರೂ ಕಾಣಿಕೆ ಕೊಡೋರು, ಅಂದ್ರೆ ಶಿವಾನುಭವಿಗಳಿಗೆ ಕಾಣಿಕೆಯನ್ನು ಒಪ್ಸೋರು, ದಾಸೋಹ ಮಾಡ್ರಿ ಮತ್ತೊಂದೇನು ಮಾಡ್ರಿ ಅಂತ ಹೇಳಿ ಕಾಣಿಕೆ ಒಪ್ಸೋರು. ಈ ಕಾಣಿಕೆಯನ್ನ ತೆಗೆದುಕೊಂಡಂತಹ ಶಿವಾನುಭವಿ ಮಾರಯ್ಯನವರು, ಹೆಂಡದ ಮಾರಯ್ಯನವರು ಮೊಟ್ಟ ಮೊದಲು ಅವರು ಆ ಜನರಿಗೆ ಏನು ಒದಗಿಸ್ತಿದ್ರು ಅಂತಂದ್ರೆ, ಒಂದು ದೊಡ್ಡದಾದಂತಹ ಮಗಿ, ಅಂದ್ರೆ ದೊಡ್ಡದಾದಂತಹ ಒಂದು ಅದು ಗಡಿಗೆ, ಅದರೊಳಗೆ ಮೊದಲು ಫಸ್ಟ್ ಕೊಡ್ಲಿಕ್ಕೆ ಶುರು ಮಾಡಿದ್ದು ಅವರು ನೀರು. ಯಾಕಂದ್ರೆ ನೀರಡಿಸಿದವರಿಗೆ ನೀರು ಕೊಡಬೇಕು, ಹಸಿದವರಿಗೆ ಅನ್ನ ಕೊಡಬೇಕು ಅನ್ನೋದು ನಿಮಗೆ ಗೊತ್ತೈತಿ, ಎಲ್ಲ ಗೊತ್ತಿದ್ದ ವಿಚಾರ. ಹಿಂಗಿದ್ದಾಗ ಯಾರು ನಿತ್ರಾಣರಾಗಿ ಬಂದಿರ್ತಾರ ಮೊದಲು ಅವರಿಗೆ ನೀರನ್ನ ಕೊಡುವಂತಹ ಕೆಲಸ ನಮ್ಮಿಂದ ಆಗಲಿ ಅಂತ ಹೇಳಿ ಅಲ್ಲೇ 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 ಏನ್ ಮಾಡ್ತಿದ್ರು ಇವರು, ಆ ಗಡಿಗಳನ್ನಿಟ್ಟು ಅದರ ತುಂಬ ನೀರನ್ನ ಹಾಕಿ ಯಾರು ನಿತ್ರಾಣ ಆಗಿ ಬರ್ತಿದ್ರು ಅವ್ರಿಗೆ ನೀರು ತುಂಬ ತುಂಬ ಕುಡಿತಿದ್ರು. ಕುಡೀರಿಪ್ಪ, ತಂಪು ನೀರು ಕುಡೀರಿ, ತಂಪಿರ್ರಿ ಅಂತ ಹೇಳಿ. ಹಿಂಗ ನೀರು ಕುಡ್ದವ್ರು ಏನ್ ಮಾಡೋರು, ಕುಡ್ದಕ್ಷಿಂದ ಯಾರು ಇಟ್ಟು ಹೋಗುದಿಲ್ಲ. ನೀರು ಕುಡ್ದವ್ರು ಏನ್ ಮಾಡ್ತಿದ್ರು, ಮಾರಯ್ಯನವ್ರ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳಿತಿದ್ರು. ಬಿಸಿಲಾಗ ಆ ಕಡೆ ಈ ಕಡೆ ಬಂದಿರೋರು ನೋಡ್ರಿ, ಸ್ವಲ್ಪ ಶಾಂತ ನೆರಳಾಗ ಬಂದು ಕುಂತು ನೀರು ಕುಡಿದು ಒಂದ್ ಸ್ವಲ್ಪ ವಿಶ್ರಾಂತಿ ತಗೋ ಸಂದರ್ಭದೊಳಗೆ ಮಾರಯ್ಯನವ್ರ ಜೊತೆ ಮಾತಾಡೋರು. ಅವಾಗ ಮಾರಯ್ಯನವರು ಏನ್ ಹೇಳ್ತಿದ್ರು, ಈ ಶಿವಾನುಭವ ಏನು, ಶರಣ ತತ್ವ ಏನು, ಯಾವ ರೀತಿ ಇರಬೇಕು, ಯಾವ ರೀತಿ ಪರಮಾತ್ಮನನ್ನ ನಾವು ಅನುಭವಿಸಬೇಕು ಅನ್ನುವಂಥ ಅನುಭವದ ಮಾತುಗಳನ್ನ ಜನರಿಗೆ ತಿಳಿಸಿ ಹೇಳ್ತಿದ್ರು. ಬರಬರ್ತಾ ಬರಬರ್ತಾ ನೋಡ್ರಿ, ಜನ ನೀರ್ ಕುಡಿಲಾಕಂತ ಹೇಳಿ ಇವ್ರ ಜೊತೆ ಬರೋರು. ಅದ್ರೊಳಗೆ ಸ್ವಲ್ಪ ಜನ ಹೇಳೋರು, ನೀರೇನೋ ಕೊಡಾಕತ್ತಿ ಮತ್ತ ಅದ್ರ ಜೋಡಿ ಸ್ವಲ್ಪ ಮಜ್ಜಿಗೆ ಕೊಡೋದನ್ನ ಯಾಕೆ ನೀ ಪ್ರಾರಂಭ ಮಾಡಬಾರ್ದು. ಇನ್ನ ಸ್ವಲ್ಪ ಜನ ಯಾಕೆ ನೀನು ಶರಬತ್ತ ಕೊಡಾಕ ನೀನು ಏನಪ್ಪಾ, ಶರಬತ್ ಅಂದ್ರ ಗೊತ್ತೈತಲ್ರಿ, ಆ ಶರಬತ್ತ ಲಿಂಬು ಶರಬತ್ ಅಂತ ಏನ್ ನಾವು ಕರಿತೀವಲ್ಲ, ಹಂಗ ಶರಬತ್ತನ್ನ ಕೊಡಾಕ ಯಾಕೆ ಶುರು ಮಾಡಬಾರ್ದು, ಪಾನಕ ಅಂತ ಹೇಳಿ ಕರಿತೀವಿ. ಪಾನಕ ನೀನು ಕೊಡಾಕ ಶುರು ಮಾಡು, ಮಜ್ಜಿಗೆ ಕೊಡಾಕ ಶುರು ಮಾಡು ಅಂತ ಹೇಳಿ ಸಲಹೆ ಕೊಟ್ರು ಜನ. ಅವಾಗ ಮಾರಾಯನವ್ರು ಅಂತಾರೆ, ಏನ್ ವಿಚಾರ ಅವ್ರದ್ದು ತಲೆಯಾಗ ಅಂತಂದ್ರೆ, ಜನರಿಗೆ ಯಾವ್ದು ಬೇಕಾಗೈತೆ ಅದನ್ನ ಕೊಟ್ಟು ಅವರನ್ನ ತಮ್ಮ ಕಡೆ ಬರಮಾಡಿಕೊಂಡು ಸೆಳೆದುಕೊಂಡು ಅವರಿಗೆ ದಿನಾಲು ತತ್ವ ಬೋಧನೆಯನ್ನ ಮಾಡಿ ಅವರನ್ನ ಸುಧಾರಣೆ ಮಾಡೋದು, ಇದು ಕೆಲಸ ಮಾರಾಯನವ್ರದ್ದು. ನೋಡ್ರಿ, ಎಲ್ಲೆಲ್ಲಿ ನೀರು ಕೊಡುವಂತಹ ವ್ಯವಸ್ಥೆ ಇತ್ತು ಅಲ್ಲೆಲ್ಲಿ ಬರ್ಬರ್ತ ಏನಾಯ್ತು, ಮಜ್ಜಿಗೆಗಳು ಬಂದು, ಮಜ್ಜಿಗೆ ಜೊತೆ ಪಾನಕಗಳು ಬಂದು, ಇದೆಲ್ಲ ಶುರುವಾಯ್ತು. ಜನ ಮಜ್ಜಿಗೆ, ಪಾನಕ, ನೀರು ಎಲ್ಲ ಸಿಗ್ತೈತಿ ಅಂತ ಹೇಳಿ ಬಹಳಷ್ಟು ಜನ ಈ ಹೆಂಡದ ಮಾರಾಯನವರ ಜೊತೆ ಇರ್ಲಿಕ್ಕೆ ಶುರು ಮಾಡಿದ್ರು. ಆದ್ರ ಮಾರಾಯನವ್ರು ನೋಡ್ರಿ, ಯಾವಾಗಲೂ ಶಿವನ ಧ್ಯಾನದಲ್ಲಿ ಮುಳುಗಿ ಆ ಶಿವತತ್ವವನ್ನ ಅನುಭವಿಸಿದವರವರು. ಯಾವಾಗಲೂ ಸದಾಚಾರಿಗಳು, ಯಾವುದೋ ರೀತಿಯ ಕೆಟ್ಟ ಕೆಲಸ ಮಾಡಿದವರಲ್ಲ, ಯಾವುದೋ ಕೆಟ್ಟ ಹವ್ಯಾಸಗಳನ್ನು ಹೊಂದಿದವರಲ್ಲ, ಸದಾಚಾರಿಗಳವರು. ಅಷ್ಟವ್ರ ನಡೆ ನುಡಿ ಆಚಾರ ವಿಚಾರ ಎಲ್ಲ ಸುಸಂಪನ್ನವಾಗಿತ್ತು.
ಹೀಗಿದ್ದಾಗ ನೋಡ್ರಿ, ಶರಣರ ಅನುಭವದೊಳಗೆ ನಿಮ್ಗೆ ಮೊದಲೇ ಹೇಳಿದಂಗೆ ಒಳ್ಳೆಯವರು ಬರೋರು, ಕೆಟ್ಟರು ಬರೋರು, ದುಷ್ಟರು ಬರೋರು, ನೀಚರು ಎಲ್ಲರೂ ಬರೋರೆ. ಯಾರು ಈ ಮಜ್ಜಿಗೆ ಪಾನಕ ನೀರು ಕುಡಿಯೋರು ಬರ್ತಿದ್ರಲ್ಲ, ಇದೇ ಜಾಗಕ್ಕೂ ಕೆಲವೊಂದಿಷ್ಟು ವ್ಯಸನಿಗಳು ಬರ್ಲಿಕ್ಕೆ ಶುರು ಆಯ್ತು. ಅವರು ಮಜ್ಜಿಗೆ ಪಾನಕನು ಕುಡಿಯೋರು ಜೊತೆಗೆ ಹೇಳೋರು, ಅವ್ರಿಗೆ ಬೇಕಾಗಿದ್ದನ್ನ ಅವ್ರಿಗೆ ಕೊಟ್ಟದಿ, ನಮಗ್ ಬೇಕಾಗಿದ್ದದ್ದು ಪಾನೀಯ ಒಂದು ಇಡಬೇಕಲ್ಲ ನೀನು ಮಾರಯ್ಯ, ನಮಗ್ ಬೇಕಾದ ಪಾನೀಯವನ್ನು ನೀನು ಇಟ್ಟು ನಮಗೂ ಯಾಕೆ ಸಲಹಬಾರದು ನೀನು? ನೋಡ್ರಿ, ಹಿಂಗ ಅದು ಕಾಯಕ ಹಿಂಗ ನಡ್ಕೊಂಡ್ ಬಂದೈತಿ. ಬಹಳಷ್ಟು ಜನ ಹೆಂಡದ ಮಾರಾಯಣವ್ರ ಬಗ್ಗೆ ಬಹಳ ತಪ್ಪು ತಿಳ್ಕೊಂಡಾರ. ಶುರುವಾತಿಗಿನಿಂದ ಹೆಂಡವನ್ನ ಮಾರಿ ಕಾಯಕ ಮಾಡ್ಲಿಕ್ಕತ್ತಿದ್ರು ಅನ್ನುವಂಥದ್ದು ಅದು ತಪ್ಪದು. ಅವರು ಏನು ಈ ವ್ಯಸನಿಗಳು ಬಂದ್ರಲ್ಲ, ಅವರಿಗೆ ಹೆಂಡವನ್ನೂ ಇಟ್ಟ ಅವರನ್ನ ನಾನು ಸೆಳೆದ ಅವರಿಗೆ ಶಿವತತ್ವವನ್ನ ತಿಳಿಸ್ಬೇಕು ಅನ್ನುವಂಥದ್ದು ಇದು ವಿಚಾರ, ಹೆಂಡದ ಮಾರಾಯಣವ್ರ ವಿಚಾರ. ಅದಕ್ಕೂ ಕೂಡ ಒಪ್ಕೊಂಡ್ರವರು. ಮಾರಾಯಣವರು ಒಪ್ಪಿ ಏನು ಅರವಟಿಗೆ ಅದಾವಲ್ಲ ಇಲ್ಲಿ ಈಚಲು, ತೆಂಗು, ತಾಡವಾಲಿ, ಭಗನಿ ಇವು ಗಿಡಮೂಲಿಕೆ ಇವೆಲ್ಲ ಏನ್ ತಯಾರು ಮಾಡಾಕ, ಈ ವ್ಯಸನಿಗಳು ಕುಡಿಯುವಂತ ಏನು ಮಾದಕ ದ್ರವ್ಯ ಇರ್ತದಲ್ಲ ಅದನ್ನು ತಯಾರು ಮಾಡಾಕ, ಹೆಂಡವನ್ನ ತಯಾರು ಮಾಡಾಕ, ಹೆಂಡವನ್ನ ತಯಾರು ಮಾಡಾಕ ಇವನ್ನೆಲ್ಲ ತಂದು ಅದರಿಂದ ರಸ ತೆಗೆದು ಅದ್ರ ಪಾನೀಯನು ಮಾಡಿ ಅವರು ಇಡ್ಲಿಕ್ಕೆ ಶುರು ಮಾಡಿದ್ರು ಹೆಂಡ ಇದು ಮಾರಾಯಣವ್ರು. ವ್ಯಸನಿಗಳ ಏನು ಗುಂಪಿತ್ತು, ನಮ್ಮ ಪಾನೀಯನು ಇಟ್ಟಾರ ಮಾರಾಯಣವರು ಅಂತ ಹೇಳಿ ಅದನ್ನು ಕುಡಿಲಾಕ ಬರ್ಲಕ್ ಇತ್ತು. ಯಾವಾಗ ಆ ಹೆಂಡವನ್ನ ಕುಡಿದು ಅವ್ರು ಏನ್ ಅಮಲಿನೊಳಗಿರ್ತಿರಲ್ಲ, ಆ ಅಮಲನ್ನ ಒಳ್ಳೆ ಕಾರ್ಯಕ್ಕೆ ಬಳಸ್ಕೋ ಹಂಗ, ಅಂದ್ರ ಆ ಅಮಲ್ ಏನೈತಿ, ನಿಶೆ ಅಂತ ಏನ್ ನಾವು ಕರಿತೀವಲ್ಲ ನಶೆ, ಆ ನಶೆಯನ್ನ ಪರಮಾತ್ಮನಲ್ಲಿ ಲೀನ ಮಾಡಾಕ ಅವರ ತಲೆಯೊಳಗೆ ಶಿವತತ್ವವನ್ನ ಬಿತ್ತನೆ ಮಾಡ್ಲಿಕ್ಕೆ ಮಾರಾಯಣವರು ಅದನ್ನೊಂದ ಆ ಮಾಧ್ಯಮದ ರೀತಿ ಅದನ್ನ ಬಳಸ್ಕೊಂಡ್ರು ಅದನ್ನ. ಅವಾಗ ಯಾರು ಹೆಂಡವನ್ನ ಕುಡಿತಾರ ಅವ್ರು ಅಲ್ಲೇ ಸ್ವಲ್ಪ ತೇಲಾಡ್ತಾ ನೋಡ್ರಿ, ನಶೆಯೊಳಗೆ ತೇಲಾಡ್ತಾ ತೇಲಾಡ್ತಾ ಅಲ್ಲೇ ಕೊಂಡವ್ರು. ಅವ್ರು ತಮ್ಮ ಗುಂಗಿನಾಗಿರೋರು. ಆ ಗುಂಗಿನಾಗಿದ್ದದನ್ನ ಏನಪ್ಪಾ ಅಂತಂದ್ರ ಮಾರಾಯನವರು ತಿಳ್ಕೊಂಡು ಅವರಿಗೆ ಶಿವಾನುಭವದ ವಿಚಾರಗಳನ್ನ ಬಿತ್ತತಾ ಹೋಗೋರು. ನೋಡ್ರಿ, ಯಾರು ಯಾವುದೇ ರೀತಿ ಇರ್ಲಿ ಅದ ಮಾರ್ಗದಾಗ ಹೋಗಿ ಏನಪ್ಪಾ ಅಂತಂದ್ರ ಅವ್ರನ್ನ ಬದಲು ಮಾಡುವಂತ ಕಾಯಕ ಹೆಂಡದ ಮಾರಾಯನವ್ರು ಮಾಡ್ತಿದ್ರು. ಹೀಗಿದ್ದಾಗ ನೋಡ್ರಿ, ಇದನ್ನ ದಿನನಿತ್ಯ ಈ ಕಾಯಕ ನಡಿಲಕ್ಕಿತ್ತು. ಯಾರು ಹೆಂಡವನ್ನ ಕುಡಿದು ಶಿವಾನುಭವವನ್ನ ಶಿವತತ್ವವನ್ನ ತಿಳ್ಕೊಲಿಕ್ ಶುರು ಮಾಡ್ತಿತ್ತು, ಬರಬರ್ತಾ ಬರಬರ್ತಾ ಹೆಂಡ ಕುಡಿಯೋದನ್ನ ಬಿಡ್ಲಿಕ್ ಶುರು ಮಾಡ್ರ ಅವರು. ಹೆಂಡವನ್ನ ಕುಡೋದು ಏನಪ್ಪಾ ಅಂತಂದ್ರ ಅದ ಚಟಕ್ಕ ಬೆಳೆಸೋ ಕೆಲಸ ಅಲ್ಲ, ಆ ಚಟದಿಂದ ವಿಮುಕ್ತ ಆಗಿ ಅವನನ್ನ ಶರಣನನ್ನಾಗಿ ಮಾಡುವಂತ ಕೆಲಸ ಮಾರಾಯನವ್ರು ಮಾಡ್ತಿದ್ರು.
ಹೀಗಿದ್ದಾಗ ಈ ವಿಚಾರ ನೋಡ್ರಿ, ಏನ್ ಕಲ್ಯಾಣದ ಬಿಜ್ಜಳ ದೇವನ ಇದನ್ನಿತ್ತು, ಆ ಬಿಜ್ಜಳ ದೇವನಿಗೂ ಕೂಡ ಕಲಚೂರಿಯ ಬಿಜ್ಜಳ ಅಂತ ಹೇಳಿ ನೀವು ಕೇಳಿರಿ ಬಸವಣ್ಣನವ್ರ ಕಾಲದೊಳಗೆ. ಬಿಜ್ಜಳ ದೇವನ ಪ್ರಭುವಿಗೆ ಗೊತ್ತಾಯ್ತು, ಶರಣರು ಅಂತ ಹೇಳಿ ಏನ್ ಹೇಳಕತ್ತೀರಿ, ಇಂಥ ಹೆಂಡ ಮಾರುವಂತಹ ಕೆಲಸ ಶರಣರು ಮಾಡ್ಲಿಕ್ಕತ್ತಾರ ಅಂತ ಹೇಳಿ ಬಿಜ್ಜಳ ದೇವ ಬಸವಣ್ಣನವ್ರನ್ನ ಕರೆಸಿ ವಾರ್ನಿಂಗ್ ಮಾಡವ್. ಬಿಜ್ಜಳ ದೇವ ಬಸವಣ್ಣನವ್ರನ್ನ ಕರೆಸಿ, ಅಲ್ರಿ ಬಸವಣ್ಣ, ಮತ್ ನೀವ್ ಹೇಳ್ತೀರಿ ಶರಣರು ಹಂಗದಾರ ಹಿಂಗದಾರ ಅಂತ ಹೇಳಿ, ಹೆಂಡವನ್ನ ಮಾರುವಂತ ಕಾಯಕ ಮಾಡ್ಲಿಕ್ಕತ್ತಾನಲ್ಲ, ಇದು ಹೆಂಗ ಸಾಧ್ಯ, ಹೆಂಗ ಸಾಧ್ಯದು? ಬಸವಣ್ಣನವ್ರಿಗೆ ಗೊತ್ತಿತ್ತು ಹೆಂಡದ ಮಾರಾಯಣವ್ರ ಕಾಯಕ ಏನು ಅಂತ ಹೇಳಿ. ಬಸವಣ್ಣನವ್ರು ಅಂದ್ರು, ಹೆಂಡವನ್ನೇನೋ ಕುಡ್ಲಿಕತ್ತಾನ ನೀಡತನ, ಅದು ಖರೆ ಐತಿ, ಆದ್ರೆ ಹೆಂಡವನ್ನ ನೀಡುವಂತಹ ಉದ್ದೇಶ ಏನು? ಅವನ ಕಾಯಕದೊಳಗೆ ದೋಷ ಇಲ್ಲ. ಅವನ ಕಾಯಕ ಮಾಡೋದು ಹೆಂಡವನ್ನ ಕುಡಿಸಬೇಕು ಅನ್ನುವಂಥ ಕಾಯಕ ಅಲ್ಲ. ಹೆಂಡ ಕುಡಿಯಂತವ್ರನ್ನ ಕರೆಸಿ ಅಲ್ಲಿ ಶಿವ ಅನುಭವವನ್ನ ತಿಳಿಸಿ ಅದನ್ನ ವಿಮುಕ್ತ ಮಾಡುವಂತ ಕೆಲಸ. ಅದಕ್ಕೆ ಅದರಂತೆಯೇ ಹೋಗಿ ಮಾಡುವಂತ ಕಾಯಕ ಮಾಡ್ಲತನ, ಇದ್ರೊಳಗೆ ದೋಷ ಬರುದಿಲ್ಲ ಅಂತ ಹೇಳಿ ಬಸವಣ್ಣನವರು ಬಿಜ್ಜಳ ದೇವನಿಗೆ ಹೇಳ್ರು. ಇದು ಹಿಂಗೆ ಪರ ವಿರೋಧದ ಚರ್ಚೆ ಅವಾಗ ನಡೀತಿತ್ತು, ಈಗೂ ನಡೀತಾವ ಬಿಡ್ರಿ ಇವು. ಹಿಂಗ ನಡೆದಾಗ ಬಸವಣ್ಣನವ್ರು ಹಿಂಗ ಹೇಳಿದಾಗ ಬಿಜ್ಜಳ ದೇವನಿಗೆ ಅದು ನಂಬಲಿಕ್ಕೆ ಆಗುದಿಲ್ಲ. ಅಂತ ಶಿವಭಕ್ತ ಇರಬೇಕಾ ಅವನ? ಹೆಂಡದ ಮಾರಾಯ ಅಷ್ಟು ಶಿವಾನುಭವವನ್ನ ಹೊಂದಿದವನಾಗ್ಯಾನ, ಅಂಥ ಶಿವಭಕ್ತನಾದಾನ. ಅಂಥ ಶಿವಭಕ್ತ ಅಷ್ಟು ಶಕ್ತಿ ಉಳ್ಳವನಾಗಿದ್ರೆ ನಾನು ಅವನು ಪರೀಕ್ಷೆ ಮಾಡ್ತೀನಿ ಅಂತ ಹೇಳಿ ಬಿಜ್ಜಳ ದೇವ. ಬಸವಣ್ಣನವರಂದ್ರು, ಶರಣರ ಮತ್ತೆ ನೀವು ಪರೀಕ್ಷೆ ಮಾಡ್ಲಕ್ಕೆ ಈಗಂತ ಅಲ್ಲ, ಮೊದಲಿನಗೂ ಕಾಲಕ್ಕೂ ಶರಣರ ಪರೀಕ್ಷೆ ಮಾಡುವಂಥ ಜನ ಇತ್ತು. ಈಗೂ ಕೂಡ ಶರಣರು ಅದಾರಂದ್ರ ಅವ್ರನ್ನ ಪರೀಕ್ಷೆ ಮಾಡೇ ಒಪ್ಪುಕೊಳ್ಳುವಂಥ ಜನ ಐತಿ. ಮತ್ತು ಶರಣರನ್ನ ಎಷ್ಟು ಪರೀಕ್ಷೆ ಮಾಡ್ತಾರಲ್ಲ, ಆ ಪುಟಕ್ಕಿಟ್ಟ ಚಿನ್ನ ಹೆಂಗ ನೋಡ್ರಿ, ಚಿನ್ನ ಬೆಂಕಿಯಾಗಿಟ್ಟ ನಂತರ ಹೊಳದ ಚಿನ್ನ ಪ್ಯೂರ್ ಚಿನ್ನ ಹೊರಗೆ ಬರ್ತಲೆ, ಹಂಗ ಶರಣರಿಗೆ ಸಾಕಷ್ಟು ಜನ ಪರೀಕ್ಷೆ ಮಾಡೋರು. ಅದು ಅವಾಗಲೂ ಇತ್ತು, ಈಗಲೂ ಐತಿ, ಮುಂದೂ ಇರೋದೇ ಅದು. ಪರೀಕ್ಷೆಗಳು ಇರುವೆ. ಅಂತ ಪರೀಕ್ಷೆಯೊಳಗೆ ಯಾರು ಸಫಲರಾಗಿ ಹೊರಗೆ ಬರ್ತಾರಲ್ಲ ಅಂಥವ್ರು ದಿಟ್ಟ ಶರಣರಾಗಿ ಹೊರಗೆ ಬಂದಿದ್ರು ಆಗಿನ ಕಾಲ ಕಲ್ಯಾಣದೊಳಗೆ. ಪರೀಕ್ಷೆ ಮಾಡ್ರಿ, ನಿಮ್ಗೆ ಹೆಂಗ ಏನು ಸಾಧ್ಯ ಐತೆ ಅಂತ ಪರೀಕ್ಷೆ ಮಾಡ್ರಿ ಅಂತ ಹೇಳಿ ಬಸವಣ್ಣನವ್ರು ಹೇಳಿದ್ರು ಅದನ್ನ. ಬಿಜ್ಜಳ ದೇವ ಏನಂದ, ಅರಸ ಬಿಜ್ಜಳ ದೇವ, ಹಂಗಾದ್ರ ಅವನ ಶಕ್ತಿ ಪರೀಕ್ಷೆ ಮಾಡ್ಲಾಕ ಏನ್ ಹೆಂಡವನ್ನ ಕೊಡ್ಲಿಕ್ಕತ್ತಲ್ಲ, ಎರಡೂ ಕೈಗಳನ್ನ ನಾನು ಕತ್ತರಿಸ್ತೀನಿ, ಹೆಂಡವನ್ನ ಮಾರುವಂತ ಎರಡೂ ಕೈಗಳನ್ನ ಕತ್ತರಿಸ್ತೀನಿ, ಯಾಕಂದ್ರ ನನ್ನ ಆಸ್ಥಾನದೊಳಗೆ ಇಂಥ ಕಾರ್ಯ ನಡೀಬಾರ್ದು.
ಈ ಕೃತ್ಯ ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು, ಅವನ ಎರಡೂ ಕೈಗಳನ್ನ ಕತ್ತರಿಸ್ತೀನಿ. ಒಂದು ವೇಳೆ ಅವನ ಶಿವಶರಣ ಅಲ್ಲ, ಅವನ ಅಂತ ಶಿವಭಕ್ತ ಶಕ್ತಿಯನ್ನು ಹೊಂದಿದವನ ಅಲ್ಲ ಅಂತ ಹೇಳಿ ಗೊತ್ತಿದ್ರೆ ಅವನು ಶಿಕ್ಷೆಗೆ ಯೋಗ್ಯ ಮತ್ತು ಶಿಕ್ಷೆ ಕೊಟ್ಟಿದ್ದಕ್ಕೂ ಅದು ಸಫಲ ಆಯ್ತು, ಓಕೆ. ಆದ್ರೆ ಒಂದ್ ವೇಳೆ ನೀವು ಹೇಳಿದಂಗ ಅಷ್ಟು ದೊಡ್ಡ ಶಿವಭಕ್ತನೇ ಅವನ ಆಗಿದ್ದರೆ ನಾನು ಏನು ಕೈಗಳನ್ನ ಕತ್ತರಿಸ್ತೀನಲ್ಲ, ಈ ಕೈಗಳ ಪುನಃ ಅವಂಗ ಬರುವಂತಾಗ ಆಗಲಿ. ಅಂತ ದೊಡ್ಡ ಶಿವಭಕ್ತ ಇದ್ರಂದ್ರ ಅವನು ಮಾಡೋ ಕಾಯಕ ಪರಮಾತ್ಮನಿಗೆ ಒಪ್ಪಿಗೆ ಆಗಿತ್ತಂದ್ರ ಕೈಗಳು ಬರ್ಲಿ ಅವಂಗ, ಮತ್ತ ಪುನಃ ಕೈಗಳು ಬರ್ಲಿ ಅಲ್ಲ, ನೋಡೋಣ ಪರೀಕ್ಷೆ ಮಾಡಿಬಿಡೋಣ ಅಂದ್ರ ಅವರು ಬಿಜ್ಜಳ ದೇವ. ಬಸವಣ್ಣನವರು ಸುತಾರಾಮ ಅದಕ್ಕೆ ಒಲ್ಲೆ ಅಂತ ಅನ್ಲಿಲ್ಲ. ಯಾಕಂದ್ರ ಹೆಂಡದ ಮಾರಾಯನವರ ಶಕ್ತಿ ಬಸವಣ್ಣನವ್ರಿಗೆ ಗೊತ್ತಿತ್ತು. ಅದು ಎಂಥ ಕಾಯಕ ಅಂಥೇಳಿ ಆ ಕಾಯಕದ ಬಗ್ಗೆ ಬಸವಣ್ಣನವರು ಕಾಯಕದ ಬಗ್ಗೆ ಬಹಳಷ್ಟು ಹೇಳ್ಯಾರ. ಅಂತಹ ಕಾಯಕ ಪರಿಶುದ್ಧವಾದ ಕಾಯಕ ಐತಿ ಅಂತ ಹೇಳಿ ನೀವು ಪರೀಕ್ಷೆ ಮಾಡ್ರಿ ಅಂದಾಗ ಹೆಂಡದ ಮಾರಯ್ಯನವರನ್ನ ಆಸ್ಥಾನಕ್ಕೆ ಕರೆಸಿ ಅವರ ಎರಡೂ ಕೈಗಳನ್ನ ಏನಪ್ಪಾ ಅಂತಂದ್ರೆ ಕತ್ತರಿಸಿಬಿಟ್ರು. ಹೆಂಡದ ಮಾರಾಯನವರ ಎರಡೂ ಕೈಗಳನ್ನ ಕತ್ತರಿಸಿ, ಹೆಂಡದ ಮಾರಾಯನವರ ಎರಡೂ ಕೈಗಳ ಕತ್ತರಿಸಿದ್ರು ಕೂಡ ಮಾರಾಯನವರಿಗೆ ಯಾವುದೇ ರೀತಿ ನೋವು ಅನಿಸ್ಲಿಲ್ಲ ನೋಡ್ರಿ. ಕೈ ಏನು ಎರಡೂ ಕಟ್ಟಾಗ್ಯಾವ, ಆದ್ರ ನೋವು ಮಾರಾಯನವ್ರಿಗೆ ಆಗ್ತಿಲ್ಲ. ಆಗ್ಲಿ ನೋಡೋಣ, ಇನ್ನ ಮುಂದಿನ ದಿನಗಳಲ್ಲಿ ಏನಾಗ್ತೈತಿ ನೋಡೋಣ ಅಂತ ಹೇಳಿ ಬಿಜ್ಜಳ ದೇವ ಎರಡೂ ಕೈಗಳನ್ನ ಕಟ್ ಮಾಡಿ ಮಾರಾಯನವ್ರನ್ನ ಕಳಿಸ್ಬಿಟ್ರು, ಹೋಗ್ರಿ ನೀವು ಅಂತ ಹೇಳಿ. ಆದ್ರ ಮಾರಾಯನವರು ಕೈ ಹೋಗ್ಯಾವ, ಆದ್ರ ದುಃಖ ಆಗತ್ತಿಲ್ಲ, ಆರಾಮ್ ಹೋದ್ರು ಅವ್ರು, ನಕ್ಕೋಂತ ಹೋದ್ರು. ಅಲ್ಲಿದ್ದವ್ರಿಗೆ ಬಹಳಷ್ಟು ಜನ ಇದು ವಿಚಿತ್ರ ಅನಿಸ್ತು, ಕೈ ಎರಡೂ ಕಟ್ಟಾಗ್ಯಾವ, ಆದ್ರ ಮುಖದೊಳಗೆ ದುಃಖದ ಭಾವ ಕಾಣ್ತಿಲ್ಲ, ನೋವಿನ ಅನುಭವ ಅವ್ರ ಮುಖದೊಳಗೆ ಕಾಣ್ತಿಲ್ಲ. ಹೆಂಗ್ ಸಾಧ್ಯದು? ಒಂದು ಸೂಜಿ ಚುಚ್ಚರ ನಮಗೆ ಎಷ್ಟು ಉರಿತೈತ್ರಿ, ಒಂದು ಬಟ್ಟ ಯಾವುದೋ ಕೆಲ್ಸಕ್ಕೆ ಒಂದು ಬಟ್ಟ ಕಟ್ಟಾಯ್ತು ಅಂದ್ರೆ ಎಷ್ಟು ಉರಿತೈತಿ, ಎಡವಿ ಬಿದ್ರೆ ಎಷ್ಟು ನೋವು ಆಕೈತಿ. ಅಂತದ್ರೊಳಗೆ ಎರಡೂ ಕೈ ಕತ್ತರಿಸಿದಾಗ ನೋವಿನ ಅನುಭವ ಆ ಶರಣೆಗೆ ಆಗಿಲ್ಲ ಅಂತಂದ್ರೆ ಎಷ್ಟು ಆಳವಾಗಿ ಶಿವಜ್ಞಾನವನ್ನ ಅನುಭವಿಸಿದ ಶರಣಾಗಿದ್ದ ಹೆಂಡದ ಮಾರಾಯನವರು. ಎಷ್ಟು ಅದ್ಭುತವಾಗಿ ಅದನ್ನ ಶಕ್ತಿನ ಪಡ್ಕೊಂಡಿದ್ರು ನೋಡ್ರಿ. ಇದೆಲ್ಲ ಕೇಳಕ್ ಬಹಳಷ್ಟು ಜನರಿಗೆ ಇದು ವಿಚಿತ್ರ ಅನ್ಸ್ಬೋದು, ಆದ್ರೆ ಹಿಂಗೆಲ್ಲ ಆಗ್ಯಾವ. ಕಲ್ಯಾಣ ಪಟ್ಟಣದೊಳಗೆ ಶರಣರಿಗೆ ಹಿಂಗೆಲ್ಲ ಆಗ್ಯಾವ. ಎಲ್ಲರೇ ಈ ವಚನ, ಈ ಶಾಸ್ತ್ರ, ಈ ವಚನದ ಏನೈತಲ್ಲ ಭಂಡಾರ, ಇದು ಒಳವಿ ಕಡೆ ಚನ್ನಬಸವೇಶ್ವರ ತಗೊಂಡು ಹೋಗ್ಲಿಲ್ಲ, ಇದರ ಸಂರಕ್ಷಣೆ ಆಗಲಿಲ್ಲ ಅಂತಂದ್ರೆ ಫಗು ಹಳಕಟ್ಟಿಯವರು ಇದನ್ನ ಪಡ್ಕೊಂಡು ಇದನ್ನೆಲ್ಲ ಗ್ರಂಥ ಮಾಡ್ಲಿಕ್ಕೆ ಫಗು ಹಳಕಟ್ಟಿಯವರಿಗೂ ಆಗತಿಲ್ಲಾಗಿತ್ತು.
ಆದ್ರೆ ಪಗು ಹಳಕಟ್ಟಿಯವ್ರಿಗಿಂತ ಕೆಲಸ ಮಾಡ್ಲಿಕ್ಕೆ ವಚನಶಾಸ್ತ್ರದ ಪಿತಾಮಹ ಅಂತೇಳಿ ಅವ್ರು ಕರೀತಾರೆ. ಸುಮ್ಮನೆ ಕರೆದಿಲ್ರಿ ಅವ್ರಿಗೆ, ಸುಮ್ಮನೆ ಕರೀದಿಲ್ಲ ಯಾರೋ ವಚನಶಾಸ್ತ್ರದ ಪಿತಾಮಹ ಅಂತೇಳಿ. ಎಲ್ಲ ಶರಣರ ವಚನಗಳನ್ನ ಕಲಿ ಹಾಕಿ ಅವರ ಇತಿಹಾಸವನ್ನ ಸಂಗ್ರಹಣೆ ಮಾಡುವಂತ ಕೆಲಸಕ್ಕೆ ಪ್ರೇರಣೆ ಆದವರು ಸಂಗನ ಬಸವ ಶಿವಯೋಗಿಗಳು, ಬಂತನಾಳದ ಸಂಗನ ಬಸವ ಶಿವಯೋಗಿಗಳು. ಅವರ ಪ್ರೇರಣೆ ಆಗಿಲ್ಲಾಗಿತ್ತಂದ್ರೆ ಪಗು ಹಳಕಟ್ಟಿಯವರು ಎಲ್ಲಿಂದ ಈ ಸಂಗ್ರಹಣೆ ಕಾರ್ಯಕ್ಕೆ ಕೈ ಹಾಕ್ತಿದ್ರು? ಇವರು ಈ ಸಂಗ್ರಹಣೆ ಕಾಯಕಕ್ಕೆ ಕೈ ಹಾಕಬೇಕಂದ್ರೆ ಅವಾಗ ವಚನ ಸಂಗ್ರಹವನ್ನ ಚನ್ನ ಮಲ್ಲಿಕಾರ್ಜುನ, ಚನ್ನ ಬಸವೇಶ್ವರರು, ಚನ್ನ ಮಲ್ಲಿಕಾರ್ಜುನ ಅಲ್ಲ, ಚನ್ನ ಬಸವೇಶ್ವರರು ಕಲ್ಯಾಣದಿಂದ ಏನ ಸಹಸ್ರ ಗಣಗಳೆಲ್ಲ ಈ ಕಡೆ ಬಂದು ಅಲ್ರಿ, ಉಳುವಿಗೆ ಬಂದು ಅವು ಶೇಖರಣೆ ಆಯಿತು. ಅಕಸ್ಮಾತ್ ಅದು ಶೇಖರಣೆ ಆಗಿಲ್ಲಾಗಿತ್ತು ಅಂದ್ರೆ, ವಚನಶಾಸ್ತ್ರ ನಶಿಸಿ ಹೋಗಿತ್ತಂದ್ರ, ಅವ್ರ ಇತಿಹಾಸ ನಶಿಸಿ ಹೋಗಿತ್ತಂದ್ರ, ನಾವು ನೀವೆಲ್ಲ ಈಗ ಕೇಳಲಿಕ್ಕೆ ಸಾಧ್ಯ ಆಗ್ತಿತ್ತೆ? ನಾವು ಕೇಳಲಿಕ್ಕೆ ಸಾಧ್ಯ ಆಗ್ತಿತ್ತು? ನಾವು ಸಾಧ್ಯ ಆಗ್ತಿಲ್ಲ ಆಗಿತ್ತು. ಅಷ್ಟು ತೊಂದರೆ ಆಗೈತಿ ಅಂತಂದ್ರೆ ಕಲ್ಯಾಣದ ಕ್ರಾಂತಿ ಭಾಳ, ಅದು ಭಾಳ ದುಃಖದ ಪ್ರಸಂಗವೆಲ್ಲ. ಕಲ್ಯಾಣ ಕ್ರಾಂತಿ ಸುಮ್ಮನೆ ಅದನ್ನು ನಾವು ಬಾಯಿ ಮಾತ್ಲೆ ಆಡ್ರ ಅದಕ್ಕೆ ಅರ್ಥ ಇಲ್ಲ. ಬಹಳ ಭಾವದಿಂದ ತಿಳ್ಕೊಂಡಾಗ ಮಾತ್ರ ಕಲ್ಯಾಣದ ಕ್ರಾಂತಿ ಏನು ಅನ್ನೋದು ಗೊತ್ತಾಕೈತಿ. ಅಂತಹ ಎರಡೂ ಕೈಗಳನ್ನ ಕಟ್ಟ ಏನಾಗಿತ್ತಲ್ಲ ಹೆಂಡದ ಮಾರಾಯನವರಿಗೆ, ದಿನ ಕಳೆದಂತೆ ದಿನ ಕಳೆದಂತೆ ಎಲ್ಲಾ ಕೈಗಳು ಹೊಸದಾಗಿ ಬೆಳೀತು. ಎರಡೂ ಕೈಗಳ ಏನು ಹೋಗಿದ್ವಲ್ಲ, ಎರಡೂ ಕೈಗಳು ಬಂದು. ಅವಾಗ ಬಿಜ್ಜಳ ದೇವನಿಗೆ ಗೊತ್ತಾಯ್ತು, ಹೆಂಡದ ಮಾರಾಯನವರು ಅಸಾಮಾನ್ಯರಲ್ಲ ಅಂತ ಹೇಳಿ. ಬಿಜ್ಜಳ ದೇವನು ಕೂಡ ಬಸವಣ್ಣನವ್ರ ಮ್ಯಾಗ ಕೆಟ್ಟ ಅಭಿಪ್ರಾಯ ಇಟ್ಕೊಂಡೇ ಇಲ್ಲಾಗಿದ್ದವರು. ಶರಣರ ಮ್ಯಾಗ ಒಳ್ಳೆ ಅಭಿಪ್ರಾಯ ಇತ್ತು. ಆದ್ರೆ ಇಡೀ ಬಿಜ್ಜಳನ್ ದೇವನ ಸಾಮ್ರಾಜ್ಯದೊಳಗ ಶರಣರ ಮ್ಯಾಗ ಏನು ಅನ್ಯಾಯ ನಡೀತಿತ್ತು, ಆ ಅನ್ಯಾಯ ಜಾಸ್ತಿ ಆಗಿ ಅವ್ರದ ಸಂಖ್ಯೆ ಹೆಚ್ಚಾಗಿತ್ತು. ದಬ್ಬಾಳಿಕೆ ಮಾಡೋವ್ರ ಸಂಖ್ಯೆನ ಹೆಚ್ಚಾಗಿತ್ತು ಶರಣರ ಮೇಲೆ. ಹಿಂಗಾಗಿ ರಾಜ ಪ್ರಜೆಗಳ ಮಾತಿಗೆ ಕಟಿಬಿದ್ದು ಕಲ್ಯಾಣ ಕ್ರಾಂತಿಗೆ ಕೈ ಹಾಕಬೇಕಾಯ್ತು ಸ್ವತಃ ಬಿಜ್ಜಳ ದೇವಗ. ಬಸವಣ್ಣನವರು ಕಂದಾಯದ ಏನ ಮಂತ್ರಿ ಆಗಿದ್ರು, ಕಂದಾಯದ ಮಂತ್ರಿ ಅಂದ್ರ ಆ ಖಜಾನೆಯನ್ನ ಮೇಂಟೆನೆನ್ಸ್ ಮಾಡುವಂತ ಕೆಲಸ ಬಸವಣ್ಣನವ್ರದಿತ್ತು ಬಿಜ್ಜಳ ದೇವನ ಆಸ್ಥಾನದೊಳಗ. ಬಸವಣ್ಣನವ್ರ ಮ್ಯಾಗ ಬಹಳ ಒಲವಿತ್ತು ಬಿಜ್ಜಳ ದೇವಗ. ಆದ್ರ ಜನರ ಮಾತುಗಳು ಬಿಜ್ಜಳ ದೇವನ ಮೈಂಡ್ ವಾಶ್ ಮಾಡಿತ್ತು, ಮನ ಪರಿವರ್ತನೆ ಮಾಡಿತ್ತು. ಶರಣರ ಮ್ಯಾಗ ಸಿಟ್ಟು ಬರುವ ಹಂಗ ಜನರ ವರ್ತನೆಗಳಾಗ್ಲಿಕ್ಕೆ. ಇನ್ನು ಅವ್ರ ಸಂಖ್ಯೆನ ಹೆಚ್ಚಾದಾಗ ರಾಜ ಅವ್ರ ಮಾತಿಗಿನ ಕಟಿ ಬೀಳ್ಬೇಕಾತು.
ಅದೆಲ್ಲ ಕಲ್ಯಾಣ ಕ್ರಾಂತಿ ಬಹಳ ದೊಡ್ಡ ಕ್ರಾಂತಿ. ಅದನ್ನೆಲ್ಲ ಹೇಳ್ತಾ ಹೋದ್ರೆ ಬಹಳ ಅದು ಸಮಯ ಬಹಳ ಆಕೈತಿ. ಹಿಂಗೆ ಹೆಂಡದ ಮಾರಯ್ಯನವರು ಆ ಏನು ಕೈ ಬಂತಲ್ಲ, ಅವಾಗ ಸಾಕಷ್ಟು ಶರಣರಿಗೆ ಗೊತ್ತಾಯ್ತು ಹೆಂಡದ ಮಾರಯ್ಯನವರ ಕಾಯಕ ಹೆಂಗ ಅಂತಂದ್ರೆ, ಯಾರಿಗೆ ಏನು ಬೇಕಾಗೈತಿಲ್ಲ ಅದನ್ನ ಕೊಟ್ಟ ಅದರಿಂದ ವಿಮುಕ್ತ ಮಾಡುವಂತಹ ಕೆಲಸ ಹೆಂಡದ ಮಾರಯ್ಯನವ್ರು ಮಾಡ್ತಿದ್ರು. ಅದಕ್ಕೆ ಏನು ಸಹಸ್ರ ಗಣಗಳು ಅಂತ ಹೇಳಿ ನಾವು ಕರಿತೀವಲ್ಲ, ಅದರಲ್ಲಿ ಹೆಂಡದ ಮಾರಯ್ಯನವರಿಗೂ ಕೂಡ ವಿಶೇಷವಾದಂತಹ ಏನೈತಿ ಸ್ಥಾನ ಐತಿ, ವಿಶೇಷವಾದಂತಹ ಸ್ಥಾನ ಐತಿ ಹೆಂಡದ ಮಾರಯ್ಯನವ್ರಿಗೆ. ಇಂತಹ ಕಾಯಕವನ್ನ ಮಾಡ್ಕೊಂತ ಮಾಡ್ಕೊಂತ ಶರಣರು ಜನರಲ್ಲೇ ಸಮಾನತೆ, ಅಹಿಂಸೆ, ನೀತಿ, ಸದಾಚಾರ, ಆಚಾರ ವಿಚಾರ ಏನು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದನ್ನ ಬಹಳಷ್ಟು ತಿಳಿಸುವಾದ್ರು. ಆದ್ರೆ ನಾವು ಅದನ್ನು ಪರಿಪಾಲನೆ ಎಷ್ಟು ಮಾಡ್ಲಿಕ್ಕತ್ತೀವಿ ಅನ್ನೋದು ಈಗಿನ ಸಂದರ್ಭದೊಳಗೆ ಅದು ಇಂಪಾರ್ಟೆಂಟ್ ಅದ. ಅದಕ್ಕೆ ಇಂತಹ ಶರಣರ ಕಥೆಗಳು ಸಾಕಷ್ಟು ನಾನು ಹೇಳ್ತಾ ಹೋಗ್ತೀನಿ, ಅವಧೂತರ ಕಥೆಗಳನ್ನು ಹೇಳ್ತಾ ಹೋಗ್ತೀನಿ, ಸಂತರ ಕಥೆಗಳನ್ನು ಹೇಳ್ತಾ ಹೋಗ್ತೀನಿ. ಆ ಎಲ್ಲ ಕಥೆಗಳನ್ನು ನೀವು ಕೇಳೋದು ಅಷ್ಟೇ ಅಲ್ಲದ, ಅವರ ಮಾರ್ಗದೊಳಗೆ 100ಕ್ಕೆ 100 ಆಗಲಿಲ್ಲ ಅಂದರೂ ಕೇವಲ 1% ಒಂದು ವಚನ ನಾವು ತಿಳ್ಕೊಂಡು ಬಿಟ್ರೆ ನಮ್ಮ ಜೀವನ ಸಾರ್ಥಕ ಆಗ್ತೈತಿ. ಅಂಥವುಗಳನ್ನೆಲ್ಲ ನೀವು ಸದಾಚಾರ ಮಾರ್ಗದೊಳಗೆ ನಡೀರಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದೊಳಗೆ ಮತ್ತೊಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.